ಯಾಕೆ ಬಾಯಲ್ಲಿ ಹಿಂಗ್ ಬರ್ತದೆ ನನಗೆ ಗೊತ್ತಾಗಿಲ್ಲ, ನನಗೆ ಬೇಜಾರಾಗ್ಬಿಡದೆ ನೋಡಿ. ಇವತ್ತು ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಪ್ಪ, ಇವತ್ತು ಮಾತಾಡ್ಸ್ಬಿಟ್ಟಿನಿ, ಇನ್ನು ಮಾತ್ರ ಎಸ್ ಎನ್ ನಾರಾಯಣಸ್ವಾಮಿ ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಮಾತಾಡ್ಬಿಡ್ರಪ್ಪ. ಅದ್ ಏನ್ ಮಾತಾಡ್ಕೊತಾರೆ ಮಾತಾಡ್ಕೊಳ್ಳಿ, ನಾನು ಅದ್ ಎಷ್ಟು ಮಾತಾಡ್ತಾನೋ ಅಷ್ಟು ನನಗೆ ವರಾನೆ.
ನೀವು ಪವರ್ಫುಲ್ ಇದ್ದೀರಾ, ಅದಕ್ಕೆ ಮಾತಾಡ್ತಾ ಇರೋದು.
ನನಗೆ ಎಷ್ಟು ಮಾತಾಡಿದ್ರು ವರಾನೆ, ಮಾತಾಡ್ಲಿ. ನಾನು ಅದ್ರ ಬಗ್ಗೆ ನಾ ಇನ್ನ ಕೌಂಟರ್ ಕೊಡಲ್ಲ. ಇವತ್ತಿಗೆ ಲಾಸ್ಟ್ ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನ್ ಬೇಕಾದ್ರೆ ಮಾತಾಡ್ರಿ. ಬಂಗಾರಪೇಟೆ ಎಂ ಎಲ್ ಎ ನಾರಾಯಣಸ್ವಾಮಿ ವಿಷಯ ಮಾತ್ರ ನನ್ ಮುಂದೆ ರೇಗ್ಸಕ್ಕೂ ಬರಬೇಡ್ರಿ, ನಾನು ರೇಗೋದು ಇಲ್ಲ, ನಾನು ಆತ್ಮಪ್ಪ ಅಂತ ತಲೆ ಕೆಡ್ಸ್ಕೊಂಡು ಏನೇನೋ ಮಾತಾಡಲ್ಲ. ನಮಸ್ಕಾರ. ಎಸ್ ಎನ್ ನಾರಾಯಣಸ್ವಾಮಿ ವಿಷಯ ಅವ್ರೇನೋ ಮಾತಾಡೋದು ನನ್ ಕೇಳೋದು, ನಾನೇನೋ ಮಾತಾಡೋ ಹೋಗಿ ಮಾತಾಡೋದು ಅವ್ರಿಗೆ ಹೋಗಿ ಹೇಳೋದು, ದಯವಿಟ್ಟು ಹೇಳ್ಬೇಡ್ರಿ, ಮಾಡ್ಬೇಡ್ರಿ. ಅವ್ರಿಗೇನೋ ಮಾತಾಡ್ತಾರೆ, ನಾನು ಹಂಗೆ ಮಾತಾಡೋದು ರೆಡಿ ಇಲ್ಲ. ನಾನು ಡಿಸೈಡ್ ಮಾಡಿದ್ದೀನಿ ಮಾತಾಡಬಾರ್ದು ಇಲ್ಲ ಅಂತ. ಅವ್ರು ಮಾತಾಡ್ತಾನೆ ಇರ್ಲಿ, ನಾನು ಮಾತಾಡ್ದೇನೆ ಇದ್ದು ಹೋಗ್ಬಿಡ್ತೀನಿ. ದಯವಿಟ್ಟು ನಿಮ್ ರಿಕ್ವೆಸ್ಟ್ ಮಾಡೋದೇನಂದ್ರೆ ಪ್ರೆಸ್ದವ್ರನ್ನ, ಆಯಪ್ಪ ಏನೇನು ಮಾತಾಡ್ತಾನೋ ಅದೆಲ್ಲ ನನ್ಗೆ ಕೇಳಕ್ ಬರ್ಬೇಡ. ನಾನು ನೋಡ್ತೀನಿ, ನಾನು ಲೈವ್ ಅಲ್ಲಿ ನೋಡ್ತೀನಿ. ನೀವು ಹೇಳಿದ್ರೆ ಸಾಕು ಅಂತೇಳಿ ಏನ್ ಹೊಡಿತಾ ಇದ್ರಲ್ಲ ನಮ್ ನಮ್ಗೆ ಇಕ್ಕಕ್ಕೆ, ಆತ ರೆಡಿ ಅವನೇ, ನಾನ್ ರೆಡಿ ಇಲ್ಲ. ಅದೇ ಆಪೋಸಿಟ್ ಪಾರ್ಟಿಯವರಾಗಿದ್ರೆ ರೆಡಿ ಇದ್ದೆ. ನನ್ನ ಜೀವನ ಪೂರ್ತಿ ಗೆರೆ ಹಾಕೊಂಡೆ ಬಂದಿರೋದು ನಾನು,
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಗೆರೆ ಹಾಕೊಂಡು ನಿಂತ್ಕೊಂಡೇ ಬಂದಿರೋದು ನಾನು ಆಪೋಸಿಟ್ ಅವ್ರಿಗೆ. ಏನ್ ಮಾಡ್ತೀಯಾ, ನಮ್ ಪಾರ್ಟಿಯವರಲ್ಲ, ಸುಮ್ಮನೆ ಯಾಕೋ ಏನೋ ಮಾತಾಡಿ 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 ಮೇಲೆ ಹಾಕಂತಾನೆ ಅವ್ನು. ನಾನ್ ಯಾಕಪ್ಪ ಅವ್ರು ಮಾತಾಡ್ದಂಗೆ ಮಾತಾಡ್ಬೇಕು? ನಾನು ಡಿಸೈಡ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಎಷ್ಟ್ ಜನ ಮಾತಾಡ್ಕೊಳ್ಳಿ ಎಸ್ ಎನ್ ನಾರಾಯಣಸ್ವಾಮಿ ಹಗರಣಗಳು ಹಗರಣಗಳು ನೋಡಿದೆ, ಇವತ್ತು ಮಾತಾಡೋದು ನೋಡಿದೆ, ನೂರಾರು ಕೋಟಿ ಹಗರಣ ಅಂತ. ಡೈರೆಕ್ಟರ್ ಆಗಿ ಬಂದಿದೆಯಲ್ಲಪ್ಪ, ಎಲ್ಲಾ ಅರ್ಜಿಗಳು ಹಾಕಿದ್ಯಲ್ಲ, ಡೈರೆಕ್ಟರ್ ಆಗಿ ಬಂದ್ ಬನ್ನಿ ಕೇಳಿದೆಲ್ಲ ಸಿಕ್ಕೋಗ್ತದಲ್ಲ. ಸೋಲಾರ್ ಪ್ಲಾಂಟ್ ಏನಪ್ಪಾ ಕಣ್ ಮುಂದೆ ಅದೇ ಇಲ್ಲ, ಅಂಬಿಕಾ ಗೋಲ್ಡನ್ ಡೈರಿ ಕಣ್ ಮುಂದೆ ಅದೇ ಇಲ್ಲ, ಐಸ್ ಕ್ರೀಮ್ ಪ್ಲಾಂಟ್ ಕಣ್ ಮುಂದೆ ಅದೇ ಇಲ್ಲ, ನೂರಾರು ಕೋಟಿ ಅದು. ನಮ್ದು ಪ್ರಾಜೆಕ್ಟ್ ಇರೋದೇ ಮುನ್ನೂರು ಕೋಟಿ, ಮುನ್ನೂರು ಕೋಟಿ ನೂರಾರು ಕೋಟಿ.
ಜೈಲಿಗೆ ಕಳಿಸಿದೆ.
ಏನು ಇದು ಸರ್ಕಾರದ ದುಡ್ಡ ಇದು? ಈ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡಿ ಅದ್ರ ಬರುತ್ತ ಲಾಭ ದುಡ್ಡಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡಕ್ಕಾಗದಂತ ಪ್ರಾಜೆಕ್ಟ್ಗಳನ್ನ ನಮ್ಮ ಆಡಳಿತ ಮಂಡಳಿ ನನ್ನ ಅಧ್ಯಕ್ಷದ ಅಧ್ಯಕ್ಷತೆಯಲ್ಲಿ ರೆಕಾರ್ಡ್ ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರು ಕೋಟಿಗಿಂತ ಹೆಚ್ಚಿಗೆ ಹನ್ನೆರಡು ಹನ್ನೆರಡು ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಮಾಡಿದ್ದು. ಇಂಡಿಯಾದಲ್ಲಿ ಮಿಲ್ಕ್ ಯೂನಿಯನ್ ನಾವೇ ಫಸ್ಟ್.
ನಲವತ್ತು ವರ್ಷ ಆಗಿತ್ತು ವಿಭಜನೆ ಆಗಿ ಬಂದು ಬೆಂಗಳೂರು ಕೋಲಾರ. ಅವತ್ತಿಂದ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗಿರ್ಲಿಲ್ಲ. ಇವತ್ತು ಎಂ ಕೆ ಗೋಡನ್ ಡೈರಿ ಕಟ್ತಾರದ್ ನಾವೇ. Ice cream K M F ಮತ್ತೆ ಬೆಂಗಳೂರು ಡೈರಿ ಬಿಟ್ಟರೆ, ಇದು ಹಾಸನ ಡೈರಿ ಬಿಟ್ರೆ ಒಂದೇ ಒಂದು ಪ್ರಾಡಕ್ಟ್ ಕೊಡ್ತಾ ಇರ್ಲಿಲ್ಲ. ನಂದಿನಿ ಲಾಭದಾಯಕವಾದ ಪ್ರಾಡಕ್ಟ್ ಫಸ್ಟ್ ಟೈಮ್ ನಾವೇ ತಂದವರು ice cream plant. Ice cream plant ತಂತಪ್ಪ, ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ತರಂತ ಸೋಲಾರ್ ಪ್ಲಾಂಟ್ ಕೊಟ್ಟಿರ್ತಪ್ಪ. ಹಳೆ ಮಿಷಿನ್ಗಳಲ್ಲಿ ಎಲ್ಲ ಮೇಂಟೆನೆನ್ಸ್ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇತ್ತು. ಹೊಸ ಹೊಸ ಟೆಕ್ನಾಲಜಿ ಮಿಷಿನ್ಸ್ ಹಾಕಿ ಒಳ್ಳೆ ಡೈರಿ ಕಟ್ತಾರತ್ತಪ್ಪ. ನೂರಾರು ಕೋಟಿ ಅಂತ ಎಲ್ರಿ, ನೂರಾರು ಕೋಟಿ ನಮ್ ಪ್ರಾಜೆಕ್ಟ್ ಮುನ್ನೂರು ಕೋಟಿ ಚಿಲ್ಲರೆ. ಏ ಎತ್ಕೊಂಡು ನಮಗೆ ಏನ್ ರಿಯಲ್ ಎಸ್ಟೇಟ್ ಇದು? ಜಮೀನು ಮಾಡಿಬಿಟ್ಟು ಜಮೀನು ಸೆಂಟ್ರಲ್ ಸರ್ಕಾರಿ ಜಮೀನುಗಳಾದ್ರೆ ಯಾಮಾರಿಸ್ಕೊಂಡು ಆ ಲೇಔಟ್ಗಳ ಸೇರ್ಸ್ಕೊಂಡು ದುಡ್ಡು ಮಾಡೋದು ಇದು. ಕಾಯ್ತಾವ್ರಪ್ಪ.
ಅಣ್ಣ, ಅದೇ ನೀವು ಎಲ್ಲದ್ರಲ್ಲೂ ದೊಡ್ಡವರು ಅಂತ ಅದೇನೋ ಬೆಳಿಗ್ಗೆ ಹೇಳಿದ್ರು, ಗೊತ್ತಾಗಿಲ್ಲ.
ಏನು?
ಅವರು ಶಾಸಕರು ಎಲ್ ನಮ್ಗಿಂತ ಎಲ್ಲದರಲ್ಲೂ ದೊಡ್ಡವರಿದ್ದಾರೆ.
ಹೌದಪ್ಪ, ಗೌರವ ಕೇಳಿದ್ದೀನಿ ನಾನು, ಗೌರವ ಕೇಳಿದ ಹೌದು. ನಾರಾಯಣ ಸ್ವಾಮಿಗಿಂತ ವಯಸ್ಸಲ್ಲಿ ದೊಡ್ಡವನು ನಾನು. ಅದೇ ಮೂರ್ ಸಾವಿರ ಶಾಸಕರಾಗವ್ರೆ ಸೀನಿಯರ್ ಅಂತ ಹೇಳಿದ್ ನಿಜ ನಾನು. ಅದೇ ಕಂಡಮಲ್ಲ, ಅದು ಆತನಿಗೆ ಅನಿಸ್ತದೆ. ಎದ್ರೆ ಕೂತ್ರೆ ನಂಜೇಗೌಡನೇ ಕಣ್ ಕಳಿಸ್ತಾ ಇರೋದು. ಎದ್ರೆ ಕೂತ್ರೆ ಅದೇನೋ ಒಂದ್ ಇಟ್ಕೊಂಡ್ ನಾನು ದಲಿತ, ನಾನು ದಲಿತ, ನಾನು ದಲಿತ ಅಂತ. ಮೂರು ಸಾರಿ ಶಾಸಕರಾಗಿದ್ದೀಯಪ್ಪ, ಎಲ್ಲಾ ಜಾತಿಯವ್ರು ನಿಂಗೆ ಓಟ್ ಹಾಕವ್ರಪ್ಪ. ಇಲ್ಲಿ ನೋಡಿದ್ರೆ ಒಕ್ಕಲಿಗರನ್ನ ದೇವ್ರ ಅಂತ ಭಾಷಣ ಮಾಡ್ತಾ ಇದ್ದೀವಿ ಇವತ್ತು. ಅಲ್ಲಿ ಕೊಡ್ತಾರೆ ಕೆಲಸ ನೋಡಿದ್ರೆ ದೇವ್ರು ಬಿಟ್ಟು ಹೋಗ್ಬಿಡದಪ್ಪ. ಎದ್ರೆ ಕೂತ್ರೆ ನಂಜೇಗೌಡನೇ ಕಾಣಿಸ್ತಾರಪ್ಪ. ಮುಖ್ಯಮಂತ್ರಿ ಮುಂದೆ ಮಾತಾಡ್ತೀಯ, ಒಕ್ಕಲಿಗರು ಸಪೋರ್ಟ ಮಾಡ್ತಾನೆ ಜಿಲ್ಲಾ ಮಂತ್ರಿ, ಇವ್ ಸರಿಯಿಲ್ಲ ಜಿಲ್ಲಾ ಮಂತ್ರಿ ಅಂತ. ಆಯ್ತು, ಒಕ್ಕಲಿಗರು ಬದುಕೋದೇ ಕಷ್ಟನಾ? ಒಕ್ಕಲಿಗರ ಹಿರೇ ಕುಡ್ದ ಆಯ್ತಪ್ಪ, ನಾನು ಒಕ್ಕಲಿಗಪ್ಪ. ಪುಣ್ಯಾತ್ಮರು ಮಾಲೂರು ತಾಲೂಕಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಕುರುಬರು, ಮುಸ್ಲಿಮ್ಸು ಎಲ್ಲ ಜಾತಿಯವರು ನಂಜೇಗೌಡ ಎಂಬತ್ತಾರರಿಂದ ಉಳಿಸ್ಕೊಂಡೇ ಬರ್ತಾವ್ರಪ್ಪ. ಅಪ್ಪಿ ತಪ್ಪಿ ನಾನು ಎಲ್ಲೂ ಕೂಡ ನಾನು ಸರ್ವಿಸ್ ಅಲ್ಲಿ ಇವತ್ತು ಐವತ್ತು ಸಾವಿರ ಚಿಲ್ಲರೆ ಒಕ್ಕಲಿಗರ ಅವರು ಮಾಲೂರು ತಾಲೂಕಲ್ಲಿ. ನಾನು ಒಕ್ಕಲಿಗ ಅಂತ ಹೇಳ್ಕೊಂಡಿಲ್ಲಪ್ಪ, ನಾನು ಒಕ್ಕಲಿಗ ನಾನು ಲೀಡರ್ ಅಂತ ನಾನು ಹೇಳ್ಕೊಂಡಿಲ್ಲಪ್ಪ. ನಾನು ಎಲ್ಲಾ ಜಾತಿ ಧರ್ಮಗಳ ಜನಪ್ರತಿನಿಧಿ, ಅವರ ಆಶೀರ್ವಾದದಿಂದ ನಾನು ಇಷ್ಟೆತ್ತರ ಬಂದಿದ್ದೀನಪ್ಪ. ನಾನು ಇವ್ರಿಗೆ ಅದೇನಾಗ್ಬಿಡೋದೇನೋ, ಎದ್ರೆ ಕೂತೆ ಅದೇನೋ ಸಸ್ಪಿಟ್ ಬರ್ತದೆ ಗೊತ್ತಿಲ್ಲ. ಆಯ್ತಪ್ಪ, ನೀನು ಎಸ್ ಸಿ ಅನ್ನೋದು ಗೊತ್ತು, ನೀನ್ ರಿಸರ್ವೇಶನ್ ಕ್ಯಾಂಡಿಡೇಟ್ ಅಂತ ಗೊತ್ತು, ನೀನು A P B P L ಅಲ್ಲ ಕಾರಣ, ನೀನು A P L A P L ತಾನೆ ಶ್ರೀಮಂತರು, ಎ ಪಿ ಎಲ್ ತಾನೆ. ಎದ್ರೆ ಕೂತ್ರೆ ನಾನು ಬಿ ಪಿ ಎಲ್, ನಾನು ಬಿ ಪಿ ಎಲ್ ಎಲ್ಲಿ ಬಿ ಪಿ ಎಲ್? ಎರಡ್ ಸಾವಿರ ಕೋಟಿ ಇನ್ಸೂರೆನ್ಸ್ ಟ್ಯಾಕ್ಸ್ ಹೋಲ್ಡರ್ ನೀನು. ಏನಪ್ಪ ಪಾಪ ಎಷ್ಟೋ ಜನ ಪಾಪ ದಲಿತರು ಬಡವರು ಅಲಿತಾ ಅವರಪ್ಪ.